ಅಲ್ಲ ಕಂದೊಡವ, ಎಷ್ಟು ದುರಂಕಾರ ಇರ್ಬೇಕು ದೊಡವ ಇವಳಿಗೆ. ಅವನ್ಗೆ ಫೋನ್ ಮಾಡ್ಬಿಟ್ಟು ಬತ್ತೀನಿ ರೆಡಿ ಆಗು ಅಂದರೆ ಏನು ಕಿರ್ಚ್ಕೊತ ಕುಂತವಳಲ್ಲ, ಏನು ಮಾಡ್ಬಾರ್ದು ಮಾಡಿದಾನ ಅಂತ ಹಿಂಗೆ ಆಡ್ತಿದ್ದಾಳು ಇವಳು.
ಏನಂತ್ಲ?
ಆ ಬರೇಕಿಲ್ಲ ಹಂಗೆ ಹಿಂಗೆ ಅಂತ ಒಸಿಯಲ್ಲ ಕಡ್ದಾಕಕ್ಕೆ ಬಂದಿದೆ ಬಡ್ದಾಕಕ್ಕೆ ಬಂದಿದೆ ಅಂತಾಳಲ್ಲ. ಏನು ಕಡ್ದಾಕ್ಬಿಟ್ಟಿದ್ದ ನಾನು? ಕಡ್ದಾಕ್ಬಿಟ್ಟಿದ್ದೆ ದೊಡವ. ನಾನು ಕುಡ್ದ್ಗೆ ಅಂದಲ್ಲ, ಅದು ಏನು ಮಾಡ್ದಂತ ನನಗೆ ಗೊತ್ತಿಲ್ಲ. ಆಯಿತು ಬೋವ, ಈಗ ತಪ್ಪಾಯ್ತು, ಆಗಿದಾಯ್ತು ಹೋಗಿದಾಯ್ತು, ಇನ್ನೇನು ಇನ್ನೇನು ಮಾತಾಡೇನು ಸರಿ ಆಯ್ತಿತ್ತ ಬಾ ಅಂತ ಅಂದ್ರುವೆ ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ ದೊಡವ ಇವಳು. ಅವ್ವು ಯಾಕೆ ಹಿಂಗೆ ಆಟ ಮಾಡಲ್ಲ ಹಿಂಗೆ? ಏನೋ ಅವ್ವನೇ ಸರಿಯಾ?
ಅಯ್ಯೋ ಅವಳು ಹಂಗೆ ಎಲ್ಲ ಸುಮ್ಮನೆ ಕೂತ್ಕಲ್ಲ. ನೀನು ಯಾಕೆ ಹೋಗಿದೆ ಮಚ್ಚೊತ್ಕೊಂಡು? ನೀನು ಸರಿಯಾ? ಹಾಂ, ನಿಮ್ಮ ಅವ್ವನ್ ಸರಿಲ್ಲ, ನೀನು ಸರಿಲ್ಲ ಮಗ. ಕುತ್ಕಲ್ಲ ಸುಮ್ಮನೆ ಬಾಯಿ ಮುಚ್ಕೊಂಡು. ಅದಕ್ಕೆ ಹೇಳೋದು ಒಂದು ಅಳತೆ ಪ್ರಮಾಣದಿಂದ ಇರಬೇಕು. ಏನು ಕುಡಿತೀವಿ ಅಂದ್ಬಿಟ್ಟು ಮೈ ಮೇಲೆ ಕುಯ್ಕೊಂಡಾರ? ಹಾಂ, ಅದರಿಂದ ಏನು ಉಪಯೋಗ ಆಯ್ಕಿಲ್ಲ, ನಮ್ಮ ಜೀವಕ್ಕೆ ಆಯ್ಕಿರಕ್ಕಂತ ಆಡು. ಇದು ನಮ್ಮ ಸಂಸಾರ ಆಡಾಕ್ತೆ ಅಂದಮೇಲೆ ತಿಗಾ ಮುಚ್ಕೊಂಡು ಇರ್ಬೇಕು ತಾನೆ. ಅದು ಯಾಕೆ ಬೇಕು ಕುಡಿಯೋದು? ಯಾಕೆ ಸಂಸಾರ ಆಡ್ ಬೀಳ್ಸ್ಕೊಳ್ಳೋದು ಯಾಕೆ? ಏನು ಬುದ್ಧಿ ಬೇಡ ಒಂಚೂರು ನಿನಗೆ?
ಅಲ್ಲ ಹಂಗಲ್ಲ ಕಂದೊಡವ,
ಹಂಗೂ ಇಲ್ಲ ಹಿಂಗೂ ಇಲ್ಲ, ಮುಚ್ಕೊಂಡಿರು ಬಾಯ್. ಈಗ ಏನು ಮಾಡಕ್ಕೆ ಮಾತಾಡಿ ಈಗ? ಸುಮ್ ಕುತ್ಕಲ್ಲ ಆಯ್ತು,
ನನಗೇನು ಇರಲಿ ಬಿಡು. ಆ ಅದು ಹೆಂಗಾರಲ್ಲಿ ಯಶೋದಿ ಅಂತಾಳೆ. ಹಾಂ, ನಮ್ಮ ಅವ್ವಂಗೆ ಯಾಕೆ ಹೊಡೆದೆ ನೀನು, ಮುಚ್ಚಲೆ ಕೊಡಕ್ಕೆ ಹೋಗಿದ್ದೆ ನೀನು, ಹಂಗೆ ಹಂಗೆ ಅಂತ ಕೇಳ್ತಾಳಲ್ಲ. ಹಂಗಾರೆ ಯಾವಳೇ ನೋಡ್ಕೊತಿದ್ಲ, ತಗೊಂಡೋಗಿ ರುದ್ರಾಶ್ರಮ ಸೇರಿಸಿದ್ಲಲ್ಲ, ಅದನ್ನೆಲ್ಲ ಮರ್ತ್ಕೊಂಡೇ ಬಿಟ್ಟಿವಿ ಅನ್ಕೊಬಿಟ್ಟಿರ್ಬೇಕು. ಹಂಗಾರೆ ನಮ್ಗಿಂತ ಚೆನ್ನಾಗಿ ನೋಡ್ಕೊಬಿಟ್ಟಿದ್ಲ. ಹೇಳ್ದೊಡವ ನೀನೇ.
ಕುತ್ಕ ಬಾಯ್ ಮುಚ್ಕೊಂಡು. ಸುದ್ದಿ ಯಾಕ್ಲ ನಿನಗೆ? ನಾನು ಹೇಳ್ತೀನಿ ಕೇಳ. ಈಗ ನಾನು ಯಾವ್ದು ಹಂಗೆ ಈಗ ನನ್ನ ತಂಗಿಗೆ ಯಾಕ್ಲ ಹೊಡೆದೆ ನೀನು ಅಂತಾನೆ ಕೇಳೋದು ನಿನಗೆ. ಆ ಇಲ್ಲ ನೀನು ಹೊಡೆದಿ ಸರಿ ಕಣಪ್ಪ, ನೀನು ಹೊಡೆಯಕ್ಕೆ ಹೋಗಿ ಸರಿ ಕಣಪ್ಪ ಅಂತ ಯಾರು ಅಂದಾರ? ಅಂದರ್ಲ ಮಗ, ದಡ್ಡಂಗೆ ಮಾತಾಡ್ತೀಯಲ್ಲ, ಎಷ್ಟೇ ಅಲ್ಲಿ ಯಾರು ಅನ್ನೋದು ಅವ್ಳಿಗೆ ಹೆಚ್ಚಲ್ವಾ? ಹಿಂಗೆ ಹಿಂಗೆ ಹೊಡೆಯಕ್ಕೆ ಬಂದಿದ್ದ ಕತ್ತರ್ಸಕ್ಕೆ ಬಂದಿದ್ದ ಅಂತ ಹೇಳ್ದಾಗ ಎಷ್ಟೇ ಯಾರು ಕಳ್ಚುರ್ಕಂತದೆ ನೋಡಿ, ನಮ್ಮ ಅವ್ವನಿಗೆ ಹಿಂಗೆ ಮಾಡೋಣಲ್ಲ ಅಂತ ಮನ್ಸನ್ನ ಏಕಿಲ್ವಾ? ಕೇಳವಳೆ ಕೇಳೋರ್ತಾನೆ ಏನಂತೆ, ಹಾಂ ನಾನು ಹೊಡೆದಿಲ್ಲ ಬಿಡ್ದಿಲ್ಲ ಕಣವ ನಿಮ್ಮ ಅವ್ವನಿಗೆ ಅಂದ್ಬಿಟ್ಟು ಬುಟ್ಟ ಹಾಕೋದು ಮುಗ್ದೋಯ್ತು. ಹಂಗಾರೆ ಅವಳು ಏನು ಕೇಳೋಷ್ಟಿಲ್ಲ, ಸುಮ್ ಕುತ್ಕಲ್ಲ. ಹಂಗಾರೆ ನೀನು ಏನು ಮಾಡ್ರು ಕೇಳ್ದಾನೆ ಹಂಗೆ ಎದ್ಬಿಡ್ತಾರೆ ಕತೆ. ಈಗ ಆಗಿದಾಯ್ತು ಹೋಗಿದಾಯ್ತು, ಈಗ ಸುಮ್ಮನಿದ್ಬಿಡು ಒಂದು ನಾಲ್ಕು ದಿವಸ. ಯಾವ ತಂಟೆನೂ ಬೇಡ, ತಕರಾರು ಬೇಡ.
ನೋಡ್ದೊಡವ, ಧರ್ಮಕ್ಕೆ ಕಾಲ ಇದ್ದದು ನಾನೇನೋ ಅಯ್ಯೋ ಬೋದ್ಬಿಟ್ನಲ್ಲ, ಹೊಡಿತೀನಿ ಗಿಡಿತೀನಿ ಅಂದ್ಬಿಟ್ಟೆ ನಾನು ಯಾವ ಕಾಲದಲ್ಲೂ ಅಂದಿತ್ತೀವಲ್ಲ ಅನ್ಕೊಂಡು ನಾನು ಕರೆದ ಅನ್ಕೊ ಹೋದ್ರೆ ನೋಡು ದುರಂಕರ್ ಬೈ ಹಂಗೆ ನಿನ್ನ ತಂಗಿಗೆ ಅಂತ. ಅದು ಎಷ್ಟು ದಿವ್ಸ ಇರ್ಲಿ ಬಿಡ್ದೊಡವ. ನಾನು ತಲೆಗೆಡ್ಸ್ಕೊಳಕ್ಕೆ ದೊಡವ, ಬಂದ್ರಷ್ಟು ಬಿಟ್ರಷ್ಟು ಇರ್ಲಿ ಬಿಡು. ಏನು ಮಗಳು ಏನು ಹೊಸ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಅಡಿಮೈನುವೇ ಮಗಳುವೆ ಏನು ಹೊರ್ಸಿದ್ರು ಇನ್ನೂ ಆಡೋಳು ನಿನ್ನ ತಂಗೆ, ಹೊಸ ಚೆನ್ನಾಗಿ ನೋಡ್ಕೊಂಡಾಳ ಅವಳು. ಅವ್ಳು ನೋಡ್ಕೊಳ್ಳೋದು ನಾನು ಕಂಟಿನ್ಯೂ ಯಾರೇ ತಗೊಂಡೋಗಿ ಸೇರಿಸಿದ್ಲು ರುದ್ರಾಶ್ರಮಕ್ಕೆ. ಇಲ್ಲ ತಿರ್ಗಿ ಇನ್ನೊಂದ್ಸತಿ ಹೋಗಕ್ಕೆ ಆಸೆ ಆಗಿರ್ಬೇಕು, ಅತ್ತೆ ಹಂಗೆ ಆಡ್ತಾವಳೆ.
ಮತ್ತು ಅದು ಕಣ್ಣ ಮೇಲೆ ನೀನೇ ಕಳ್ಸಿದಿಲ್ಲ ನೀನು, ಯಾಕ್ಲ ಗೊತ್ತ ತಗೊಂಡೆ ನೀನು? ಹಾಂ, ತಾಯಿಗೆ ನಾ ತಾಯಿ ಸೊಪ್ಪು ನಾಯಿ ಸೊಪ್ಪು ಅಂತ ಒಳ್ಳೇದಾ? ಒಳ್ಳೇದ್ಲ ಅದು. ಮುತ್ತು ತಕತೀನಿ ಕೊಡ್ಲಿ ತಕತೀನಿ ಇವೆಲ್ಲ ಚಂದ್ವಾ ಚಂದ್ವಾ ಹೇಳು. ಮೊನ್ನೆ ಯಾವಾಗ ಬುದ್ಧಿ ಕಲಿಯೋದು ಕಲಿ ನೀನು. ಏನು ನೀನೇ ಸರಿಯಲ್ಲ ಚಂದ್ವಲಂಗೆ ಒಂದು ಅಳತೆ ಪ್ರಮಾಣದಲ್ಲಿ ಬುದ್ಧಿ ಕಲಿಬೇಕಲ್ಲ ಯಾರ್ಯಾದ್ರೂ. ಎಲ್ಲ ಯಾಕೆ ಬೇಕಲ್ಲ ನಿನಗೆ? ಯಾಕೆ ಬೇಕು? ಮುತ್ತು ತಕತೀನಿ ಕೊಡ್ಲಿ ತಕತೀನಿ ಅವೆಲ್ಲ ಒಳ್ಳೇದಾ?
ಅಲ್ಲ ಕಂದೊಡವ, ಏನು ಕೊಚ್ಚಾಕ್ಬಿಟ್ಟು ನಾನು ಅಂದಕ್ಷಣ ಮತ್ತು ಕೋಪ ತಕ್ಕಿಲ್ವಾ ಹೇಳು? ಬರೀ ಇಲ್ದೋದನ್ನು ಕ್ರಿಯೇಟ್ ಮಾಡ್ತಾಳಲ್ಲ.
ಕೂತ್ಕೋ ಕೂತ್ಕೋ, ಸಾಂಬ ಬಕ್ ನಂಗೆ ಮಾತಾಡ್ಬೇಡ, ಕುತ್ಕಲ್ಲ ಬಾಯಿ ಮುಚ್ಕೊಂಡು. ನೀನು ಯಾಕೆ ಕಮ್ಲಿಗೆ ಫೋನ್ ಮಾಡಕ್ಕೆ ಹೋಗಿದ್ದೆ? ಮೂಲ ಶುರುವಾಗಿದ್ದೆ ಎಲ್ಲಿಂದ ಹೇಳು? ಅದನ್ನ ಲೆಕ್ಕ ಹಾಕಬೇಕು ತಾನೆ, ಅದನ್ನ ಲೆಕ್ಕ ಹಾಕಬೇಕಲ್ವಲ್ಲ? ಮೂಲ ಎಲ್ಲಿಂದ ಶುರುವಾಯ್ತು ಅನ್ನೋದು ಲೆಕ್ಕ ಹಾಕಬೇಕು, ಲೆಕ್ಕ ಹಾಕಬೇಡ ಹೇಳು. ನೀನು ಯಾಕೆ ಅವ್ಳು ಕುಟ್ ಮಾತಾಡಕ್ಕೆ ಹೋಗಿದ್ದೆ? ಕಿತ್ತದ್ಲ ಅವ್ಳಿ ಕುಟೆ.
ಅಯ್ಯೋ ಅದೊಂದೇ ನಾನು ಮಾಡಿರೋ ತಪ್ಪು, ಅದು ಮಾಡಿರೋ ತಾನೇ ತಲೆ ತಗ್ಸ್ತಾ ಇರೋದು ಹಿಂಗೆ ನಾನು. ಯಾರ ಸವಾಸನೂ ಬೇಡ ಅನ್ಕೊಂಡು ನಾನು ಸುಮ್ಮನಿದ್ರೆ ಇಷ್ಟೆಲ್ಲ ಆಗಂಗೆ ಇಲ್ಲ. ನಾನು ಮಾಡ್ಕೊಂಡಿರೋ ತಪ್ಪಿಗೆ ಇವತ್ತು ತಲೆ ತಗ್ಸ್ತಾ ಇರೋದು ನಾನು.
ಓಲಲ್ಲ ಓಲ ಉಂಕತೆ ಅಂತ ತಲೆ ತಗ್ಸಂತ ಕೆಲಸ ಯಾರು ಮಾಡಕ್ಕೆ ಕೇಳ್ದವ್ರಲ್ಲ? ನಾ ಯಾರು ಹೇಳಿದ್ ನಿನಗೆ ಹೇಳಿದ್ರಾ?
ಹುಸಿಯ ವಯಸ್ಸು ತಕ್ಕನಾಗಿ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗು. ತಪ್ಪ ನಿನ್ನಲ್ಲಿ ಮಡಿಕೊಂಡು ಅವ್ರಿಗೆ ಯಾಕೆ ಮಾತಾಡಿಯ ನೀನು? ಹಾಂ, ಯಾಕ್ಲ ಮಾತಾಡಿ? ಏನಾರೇ ಆಲಿಕಲ್ಲ, ನೀನು ಮುಚ್ಚು ಕೊಡ್ಲಿ ತಗೊಂಡು ತಪ್ಪೇ, ತಪ್ಪು ಅಂದ್ರೆ ತಪ್ಪೇ ಅದು. ಯಾಕೆ ಎತ್ತು ತಾಯಿಗೆ ನೀನು ಇದು ಹಿಂಗೆಲ್ಲ ನೀನು ಏನೋ ದೊಡ್ಡ ಮನ್ಸು ಅನ್ಸ್ಕೊಬಿಟ್ಟಿಯಾ?
ಹಂಗೇನು ಗೊತ್ತಿಲ್ವ ಸುಮ್ಮನೆ ದೊಡವ, ಹಂಗಾರೆ ನೀನು ಹಂಗೆ ಅಂತೀಯಲ್ಲ, ಹಂಗ ನಾನು ನಮ್ಮ ಅವ್ವನಿಗೆ ಹೊಡ್ದಾಕ್ಬಿಟ್ಟನ, ನನಗೆ ಬೇಜಾರಾಯ್ತು ಇವಳು ಬರ್ನಿವಲ್ಲ ಅಂತ.
ತಪ್ಪಿದೆ ನಿಂದು ಕಣಪ್ಪ, ತಪ್ಪಿದೆ ನಿಂದು. ನೀನು ನನ್ನ ಸರಿ ಮಾಡ್ಕೋಬೇಕು ಹೊರ್ತು ಅವಳು ಕೂಟ ಹಾರಾಡಿದ್ರೆ ಏನು ಪ್ರಯೋಜನ ಇಲ್ಲ. ಯಾರು ಕೊಟ್ಟು ಹಾರಾಡಂಗಿಲ್ಲ. ಮಾಡ್ಕೊಂಡಿರೋ ತಪ್ಪು ನಿಂದು. ಯಾಕೆ ಮಾತಾಡ್ಬೇಕಾಯ್ತು ನೀನು ಫೋನಲ್ಲಿ? ಯಾವೆಲ್ಲ ಯಾಕೆ ಬೇಕಾಗಿತ್ತು? ಬಡವ ನೀನು ಮುಳುಗ್ದಂಗಿರೋ ನಂಗೆ ಬಡವ್ರಿಗೆಲ್ಲ ಅವೆಲ್ಲ ಯಾಕಪ್ಪ? ಅವೆಲ್ಲ ಚಂಗ್ಲಾಟ ಬೇಕಾ? ಮಕ್ಕಳು ಮೊಮ್ಮಕ್ಕಳು ಕಂಡು ನಾಚಿಕೆ ಹಾಕಿಲ್ವಾ?
ಅದಕ್ಕೆ ತಾನೇ ನಾನು ಹೊಲ್ಕೊಚ್ಕೊಂಡು ಸುಮ್ಮನೆ ಆಗಿರೋದು, ಯಾರೇನಾದ್ರು ಅನ್ಸ್ಕೊಂಡು. ಆಯ್ತು ಬಿಡು ದೊಡವ, ಇದು ಒಂದು ಸತಿಗೆ ಆಯಿತು. ಈಗ ನಾನು ಏನು ಮಾಡೋಣ ಹೇಳ್ ದೊಡವ.
ಏನು ಮಾಡಬೇಡ ಈಗ, ಕ್ವಾರ್ತಲ್ಲ ಅವಳೆ. ಒಂದು ನಾಲ್ಕು ದಿವಸ ಸುಮ್ಮನಿರು, ಏನು ಇಲ್ದಾನೆ ಹಂಗೆ ಆಡ್ತಾಳೆ. ಇನ್ನು ಕಾರಣ ಬೇರೆ ಸಿಕ್ಕದೆ, ಮುಚ್ಚು ಬೇರೆ ತಗೊಂಡು ಹೊಟ್ಟಾಡಿದೀಯ. ಇನ್ನು ಸುಮ್ಮನದಳಪ್ಪ, ಒಂದು ನಾಲ್ಕು ದಿವಸ ಏನು ಕಾಣೋದು ನನಗೆ ಸುಮ್ಮನೆ ಇದ್ದು ಬಿಡು, ನೋಡ್ಕೊಳಕ್ಕಾಯ್ತದೆ.
ಅದು ಯಾವಾಗ ಬಂದವಳು ಬರಲಿ ಬಿಡು ದೊಡವ, ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ. ನಾ ತಪ್ಪು ಮಾಡಿದ್ನಲ್ಲ, ಅಯ್ಯೋ ನಮ್ಮ ಅವ್ನಿಗೆ ಹಿಂಗೆ ಅಂದ್ಬಿಟ್ಟನ ಅಂತ ಫೋನ್ ಮಾಡಿದೆ. ಬರೋದು ಬಿಡೋದು ಅವಳಿಗೆ ಬಿಟ್ಟಿದ್ದು, ಅದಕ್ಕೆ ನಾವೇನು ಮಾಡೋಕ್ಕಾಗಿಲ್ಲ ಬಿಡು. ಪಾನಿಪುರಿ ತಗೊಂಟಿರೋದು ಸರಿ, ಅದನ್ನು ಯಾರು ಹೇಳಿರೋದು ದೊಡವ? ನಿನ್ಗೇನು ಫೋನ್ ಗೀನ್ ಮಾಡಿದ್ಲಾ ಅವ್ವ?
ನಾನು ಯಾಕೆ ಹೇಳನೆ ಪಾನಿಪುರಿ ತಗೊಂಡು ತಿನ್ನೋದು ದೊಡ್ಡ ಸುದ್ದಿ ಅಂತ ಹೇಳಕ್ ಹೋಗೋಣ? ಇದೊಳೆ ಸರಿ ಕಲ ನಿಂದೊಳೆ ಮಗ.
ನನಗೆ ಗೊತ್ತು ನೀನು ಹೇಳಿರಕ್ಕಿಲ್ಲ ಅಂದ್ಬಿಟ್ಟು ಸಾವಿಗೆ ಈ ಥರ ಹೇಳ್ಬಿಡ್ತಾ.
ಹೇಳುತ್ತಾನೆ ಏನತ್ತೆ? ಹೇಳಿದ್ರೇನು ನೀನು ಎತ್ತಿ ನೀನು ತಂದು ಕೊಡ್ತೀಯ, ಏನು ಬೇರೆ ತಂದು ಕೊಟ್ಟಿದ್ದೀಯಾ? ಯಾಕೆ ಏನಂತಿದ್ಲು?
ಹುಟ್ಟು ಸಣ್ಣ ಬುದ್ಧಿ ನಮ್ಮ ಅವ್ವ, ಹುಸಿ ಸಣ್ಣ ಬುದ್ಧಿ ಎಲ್ಲ ಕಲ್ತಿರೋದು. ಹಾಂ, ಪಾನಿಪುರಿ ತೆಗೆದು ತಿನ್ನಿಸ್ತಿದಂತಲ್ಲ ಅಂತ ಅಂತ ಕುಂತವಳೆ. ಎಲ್ಲ ಸಾವಿತ್ರ ಕಣಂಗೆ ಅಂದಿರ್ಬೇಕಿಲ್ಲೋ.
ಅಯ್ಯೋ ಏನೋ ಹೇಳಿರ್ಬೇಕು, ಚೆನ್ನಾಗಿದಾರ ಗಿಂದಾಗಿದಾರ ಅಂತ ಕೇಳಿರೋದು ಕೇಳಿ ಹೇಳಿದ್ದೇನೋ ಸುಮ್ಕಿರ್ಲ, ಅದೊಂದು ಸುದ್ದಿಯ ಹಂಗನ್ಗಿನ್ಬಿಟ್ಟು ಯಾಕೆ ಹೇಳ್ಗಿಬಿಟ್ಟು.
ನಾನೇ ದಡ್ಬಡ್ಡೆ ಇದನ್ನ ಕೇಳಕ್ಕೆ ಹೋಕೆ ಅಲ್ಲ. ಹೂವು ಸಣ್ಣ ಬುದ್ಧಿ ನೋಡಿ ಎಷ್ಟು ಮಟ್ಕದೆ ಅಂತ, ಸಣ್ಣ ಬುದ್ಧಿ ಎಷ್ಟು ಮಟ್ಟ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ಹುಟ್ಟು ಕರುಬ್ಲಿ ಕನ್ನ ದೊಡವ ನಿನ್ನ ಮಗ ನಿನ್ನ ತಂಗಿ ಏನು ಸಾಮಾನ್ಯದೊಳಲ್ಲ ಕೇಳ್ತಾಳೆ ನೋಡು. ಪಾನಿಪುರಿಯ ತಗೊಟ್ಟಿರ್ತಾನೆ ಏನಂತೆ, ಉಂಡು ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಉಣ್ಣದ್ ಸಹಿಸಂಗಿಲ್ಲ ತಿನ್ನೋದು ಸಹಿಸಂಗಿಲ್ಲ. ಆಯಿತು ಅದೇನು ಬುದ್ಧಿ ಕಲ್ತಿದ್ದಾಳ ಕಣೆ.
ಆಯಿತು ಈಗ ಅವಳ ಸುದ್ದಿ ಯಾಕೆ ಸುಮ್ಮನಿರು, ಒಂದು ನಾಲ್ಕು ದಿವಸ ತಣ್ಣಗೆ ತಪ್ಪಕಾಯ್ತಾಳೆ, ಆಮೇಲೆ ಅವಳೇ ಬರ್ತಾಳೆ. ಸುಮ್ಮನಿರ್ಲ, ನೀನು ಫೋನ್ ಮಾಡೋದು ಬೇಡ, ಹೋಗೋದು ಬೇಡ, ಏನು ಬೇಡ, ಸುಮ್ಕಿರು.
ಹಂಗೂ ಹೂವು ಕರ್ಕೊಬರೋಕೆ ಜ್ಞಾನ ಕುಣ್ಗಿಂದಳು ತಡವು ಯಾವ್ದಕ್ಕೂ ಇರಲಿ ಅಂತ ರೆಡಿಯಾಗ ಕೇಳವ ಅಂದ್ಬಿಟ್ಟು ಯಸದಿಗೆ ಫೋನ್ ಮಾಡಿದೆ. ಏನು ಫೋನ್ನೇ ಇಸ್ಕೊಳ್ಳೋಳು ಕಂದಡವ, ಫೋನೇ ಇಸ್ಕೊಳಕ್ಕಿಲ್ಲ ಕೈಗೆ. ಏನು ಕುಣಿತ ಕೂತಾಳೆ ಲಗೋ ಲಗೋ ಲಗೋನೆ. ಅಕ್ಕಪಕ್ಕದವ್ರು ಏನನ್ನಕ್ಕಿಲ್ಲ, ಇವು ಅಮ್ಮನೆ ಸರಿಯಾ ಅಂತ ಉಗ್ಯಕ್ಕಿಲ್ವ ಅಕ್ಕಪಕ್ಕದಲ್ಲಿ? ಬುದ್ಧಿ ಬೇಡವ ದೊಡವ ಹೇಳ್ತೀಯಲ್ಲ ನೀನು. ಥೂ ಏನು ಮನ್ಸು ಕುಲ್ಬೋ ಕಾಣಕ್ಕಂತ ಹೋಗು. ನನಗೆ ಒಂಥರ ತಲೆ ಕೆಟ್ಟೋದಂಗೆ ಆಗ್ಬಿಡ್ತು ನನಗೆ ಒಂದೇಗಳಿಗೆ. ಏನು ಹೊಸಿ ಜೋರಾಗೆಲ್ಲ ಕೂಗ್ತಿದ್ದು. ಅಯ್ಯ ಅಲ್ಲಂತೂ ಎರಡು ಬೀದಿ ಕೇಳಿಸಿರ್ತಕ್ಕಂತ ಬಿಡು, ಹೊರ್ತ ಕುಂತವಳೆ. ಅಯ್ಯಪ್ಪ ದೇವ್ರೇ ಹೋಗು. ಒಟ್ಟು ತಪ್ಪು ನಂದು ಅದೇ ಇಲ್ಲ ಅಂತ ಹೇಳಕ್ಕಿಲ್ಲ. ತಾಯಿಗೆ ಮುಚ್ಚೊತ್ಕೊಂಡು ಹೋಗ್ಬಾರ್ದಾಗಿತ್ತು, ಅದು ತಪ್ಪು ನಾನು ಒಪ್ಕೋತೀನಿ. ಹಂಗೆ ಅನ್ಕೊಂಡು ಇಷ್ಟು ಮಾಡ್ಕೊ ಕಿರ್ಚಾರ ಅದು ಯಾವಾಗ ಬಂದದ್ದು ಬರ್ಲಿ ಕಣಪ್ಪ. ನಾನಂತೂ ಇನ್ನೂ ಕರೆಯೋಕೆ ಹೋಯ್ಕಿಲ್ಲ, ಬಿಡೋಕೆ ಹೋಯ್ಕಿಲ್ಲ. ಇವು ಉಂಗುರ ಗಿಂಗ್ರ ಮಾಡಕ್ಕೆ ಹಾಕಿರೋದು ಗೊತ್ತಾಗ್ಬಿಟ್ರಂತೂ ಸ್ವತಃ ಹೋಗ್ಬಿಡ್ತಾಳ್ಕತ್ ಬಿಡು.
ಅಯ್ಯೋ ಮಾತು ಕೊಡ್ಬೇಡ ಅನ್ನಲ್ಲ, ಸುಮ್ಕಿರ್ಲ ಮಗ, ನೀನೇನಂಗೆ ಅಡಿಯ ನೀನು.
ಇಲ್ಲ ಕಂದ್ಬಿಡ್ದೊಳವ ನಿಂಗೆ ಗೊತ್ತಿಲ್ಲ. ಇಲ್ಲ ಇಲ್ಲ ಕತೆ, ಅವಳು ಭಾಳ ಕರುಬ್ಲು ಬುದ್ಧಿ ನಮ್ಮ ಅವ್ವನಿಗೆ. ಏ ನಾನೇನು ನೆನ್ನೆ ಮೊನ್ನೆ ನೋಡ್ತಿದ್ದೆ ನಮ್ಮ ಅವ್ವನ, ಅಷ್ಟು ವರ್ಷದಿಂದ ನೋಡ್ತಾನೆ ಅವಳು ಬುದ್ಧಿ ಹಂಗೆ ಅಂತ ಗೊತ್ತು. ಸುಮ್ಮ ಕೂತ್ಕೋ, ನಿನ್ನಂಗೆಲ್ಲ ಕಣ ಮನ್ಸು ಯಾವತ್ತೂ ಎದ್ ಮನ್ಸ್ನಂಗೆ ಇರಬೇಕು. ಕರುಬ್ಲಿ ಉಟ್ಟು ಕರುಬ್ಲಿ ಓ ಹೆಂಗಾತಾಳ ಗೊತ್ತಾ?
ಸರಿ, ಫೋನು ಗೀನು ಏನು ಮಾಡಕ್ಕೆ ಹೋಗ್ಬೇಡಿ, ಸುಮ್ಮನೆ ಹೋಗು, ಅದೇನು ನೋಡೋಗು.
ಮಾಡಕ್ಕಿಲ್ಲ ಕಂದ್ಬಿಡು, ಫೋನ್ ಮಾಡಕ್ಕಿಲ್ಲ ಏನು ಮಾಡಕ್ಕಿಲ್ಲ ಕತೆ. ಯಾಕೆ ಮಾಡಕ್ಕೆ ಹೋಗಾನೆ? ಏನು ಹೊಟ್ಟಿಸ್ಕೊಂಡೆ ಬರ್ತಾಳೆ ಫೋನಲ್ಲಿ, ಕಚ್ಚಕ್ಕೆ ಬರ್ತಾಳೆ ಅವಳ ಕೈಲಿ ಯಾರು ಕಚ್ಚಿಸ್ಕೊಂಡವ್ರು. ಅದು ಯಾವಾಗ ಬಂದಳು ಬರ್ಲಂತೆ.
ಸರಿ ಆಯಿತು, ಬರಲ್ಲ, ತಲೆಗೆಡ್ಸ್ಕೊಬೇಡ, ಸುಮ್ಕಿಲ್ಲ ತಗಿ. ಏನು ಮಾತಾಡಕ್ಕೆ ಹೋಗ್ಬೇಡ, ಫೋನ್ ಮಾಡಬೇಡ. ನಾಲ್ಕು ದಿವಸ ಇರಲಿ ಸುಮ್ಕಿರು, ಸರಿ ಐತಲ್ಲ ಅವಳೆ.
ಸರಿ, ಇವಳು ಎಲ್ಲೋದ್ಲು?
ಅದೇನೋ ಸೋಬಿತ್ತವ್ರ ಮನೆ ತಕ ಹೋಗಳಕಲ್ಲ, ಹಂಗ್ತಾನೆ ಸೋಬಿತ್ತನ ಗಣತ ದುಡ್ಡು ಇಸ್ಕೊಟ್ರಂತಲ್ಲ, ಅದು ಕೊಡ್ಬೇಕು ತಾನೆ ನೀನು? ಅವ ಹೆಣ್ಗೊಂದು ಮಾತನ್ಸಕ ಹಾಂ ಕೊಡ್ಬೇಕಲ್ವಲ್ಲ?
ಓ ಕೊಡಕತ್ತೆ ಸುಮ್ಕಿರಿ, ಅದೇನೋ ಬರಲಿ ನೋಡೋದ ಹೂವ ಬಡ್ಡಿ ದುಡ್ಡ ಹಂಗೆ ಮಡಿಕತ್ತ ಕೂತಾಳ ಅಲ್ಲೇ. ಕೊಡಕ್ಕೆ ಈಗ ದುಡ್ಡು ಎಲ್ಲಿದೆ ದೊಡವ, ಕೊಡಕ್ಕೆ ಬೇರೆ ಯಾವ ದುಡ್ಡು ಇಲ್ಲ ಒಂದು ರೂಪಾಯಿವೇ. ಇವಳು ಮುನ್ಸ್ಕೊಳ್ಕೊಂಡು ಕೂತಿದ್ಲಲ್ಲ ಅಂದ್ಬಿಟ್ಟು ಯಾವ್ಯಾವ್ದೋ ಇದ್ದಿದ್ದು ದುಡ್ಡು ತಗೊಂಡೋಗಿ ಉಂಗುರ ಮಾಡಕ್ಕೆ ಹಾಕ್ಬಿಟ್ಟು ಬಂದ್ಬಿಟ್ಟೆ. ಇನ್ನು ಒಂದು ರೂಪಾಯಿ ಕಾಸಿಲ್ಲ, ಏನು ಮಾಡೋದ ಹೋಗೋತಕ್ಕೆ.
ಗಂಡ ಕೇಳ ಗಂಟ ಕುತ್ಕೊಂಡಾರ ಸರಿ ಹೇಳಿ ಮೈನ್ ಇಸ್ಕೊಬಿಟ್ಟು ಚಂದ್ವಾ ಅವರು ಕೇಳಕ್ಕೆ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಆಗ್ಬಿಟ್ಟಿರ್ತಾನೆ. ಅದು ಲಕ್ಷಣ ಮುಲ್ಲ ಮಗ, ಕೊಡೋದು ಕೊಡ್ಬೇಕು ತಾನೆ. ಅವೆಣ್ಗೊಂದು ಮಾತು ಕೇಳ್ಸೋದು ನಾಳೆ ದಿವ್ಸಕ್ಕೂ ನೋಡು, ನಿಮ್ಮ ಅಪ್ಪನ ಮನೆ ಇಸ್ಕೊಂಡ್ರು ವಾಪಸ್ ತಿರ್ಗಿ ಕೊಡ್ನಿಲ್ಲ ಅಂತ ಅನ್ಸ್ಕೋಬೇಕಾ ಅವೆಣ್ಣು ಹೇಳು? ಅವೆಲ್ಲ ಚಂದಿಲ್ಲ. ಯಾವ್ದಾದ್ರು ದುಡ್ಡಾದ್ರು ಮೊದಲು ಕೊಟ್ಟಂತ ಋಣ ತೀರಿಸಿ.
ಸುಮ್ಕಿರು ಕೊಟ್ಬಿಡ್ತೀನಿ ಕತೆ, ಏನು ಮಾಡಕ್ಕೆ ನಮಗೆ ಕೊಟ್ಬಿಡೋಕಾಯ್ತದೆ. ಏನಾರ ಇಲ್ಲಿ ಯಾಸೋದಿನವೇ ಹಿಂಗೆಲ್ಲ ಮಾತಾಡ್ಬಿಟ್ಲಲ್ಲ ದೊಡವ, ನನಗೆ ಹೊಸಿ ಬೇಜಾರಾಗ ನನಗೆ. ಅವಳು ಯಾವತ್ತೂ ಇಂತಿರಿಕ ಮಾತಾಡ್ತಿದ್ದಿಲ್ಲ ನೋಡು, ಒಂದೇಗಳಿಗೆ ಅಣ್ಣಗೂ ತಂಗಿಗೂ ತಂದೆ ಮಾಡ್ಬಿಟ್ಲಲ್ಲ ನಮ್ಮವ್ವ, ಎಂತ ಕುರುಬ್ಲಿ ಇರಬೇಕು ಅಂತ. ಏ ಮನೆ ಕತ್ತಿ ಹಂಗೆ ಬೇಯಿಸ್ಬಿಡ್ತಾಳೆ ಬೇಕಾರೆ. ನೀನು ಏನು ಅನ್ಕೊಬಿಟ್ಟಿದ್ದೀ ನಮ್ಮ ಅವ್ವನ? ನಿನ್ನಂಗಲ್ಲ ಕಂದೊಡವ, ನಿನ್ನ ಯಾವ ರೀತಿ ಏನಿರ್ತದೆ ಅದು ಮಾತಾಡ್ತೀಯ, ಅವಳು ಹಂಗಲ್ಲ. ಅವ್ಳ ಮಗಳ ಕಡೆಕೋ ಇಲ್ಲ ನನ್ನ ಕಡೆಕೋ ಬೇಕಾರೆ. ಈಗ ಸೊಸೆಗೆ ನಾನು ಅವಳು ಚೆನ್ನಾಗಿಲ್ಲ ಅಂದರೆ ನನ್ನ ಕಡೆಗೆ ನ್ಯಾಯ ಹೇಳ್ತಾಳೆ. ನಿನ್ನ ಸೊಸೆ ಸರಿಯಾಗಿದ್ರು ಅವಳ ಕಡೆ ಕೇಳಕ್ಕಿಲ್ಲ, ಕೆಂಪು ಕಡೆಗೆ ಹಂಗೆ ನಮ್ಮವ್ವ, ಹಂಗೆ ದುರ್ಬುದ್ಧಿ ದುರ್ಬುದ್ಧಿ.
ಆಯಿತು, ಈಗ ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ಸರಿ ಐತೆ ಸುಮ್ಕಿಲ್ಲ. ಒಂದು ನಾಲ್ಕು ದಿವಸ ಕಳೀಲಿ, ಎಲ್ಲ ಸರಿ ಐತೆ, ಸುಮ್ಮನಿರು.
ಸರಿ ಕಂದೊಡವ, ಒಂಚೂರು ಅಲ್ಲಿ ತಗೊಂಡು ಓಟ್ಬತ್ತೀನಿ.
ಹ್ಞೂ, ಓಟ್ ಬರಗಪ್ಪ, ಓಟ್ ಬರವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.